ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಒಬ್ಬ ಹೈಕೋರ್ಟ್ ಜಡ್ಜ್ ವಿರುದ್ಧ ಆಡಳಿತ ಪಕ್ಷ ಕೋಪಗೊಳ್ಳೋದು ಹೊಸದೇನಲ್ಲ. ಆದ್ರೆ ಒಬ್ಬ ಜಡ್ಜ್ ವಿರುದ್ಧ ದೇಶದ ಅತಿದೊಡ್ಡ ವಿರೋಧ ಪಕ್ಷಗಳ ಒಕ್ಕೂಟವಾದ INDIA alliance, ಅಂದ್ರೆ ಕಾಂಗ್ರೆಸ್, DMK, ಸಮಾಜವಾದಿ ಪಕ್ಷ, ಹೀಗೆ ಎಲ್ಲಾರು ಸೇರಿ ಲೋಕಸಭೆಯಲ್ಲಿ ಇವರನ್ನ ಕೆಲಸದಿಂದ ತೆಗಿರಿ, ಅಂದ್ರೆ ಇಂಪೀಚ್ ಹಿಮ್ ಅಂತ ಅದನ್ನ ಪತ್ರವನ್ನ ಕೊಡ್ತಾರೆ. ಅಂದ್ರೆ ಅಲ್ಲಿ ಏನೋ ದೊಡ್ಡದು ನಡೆದಿದೆ ಅಂತ ಅರ್ಥ ಅಲ್ವಾ? ಕೇವಲ ಒಂದು ದೀಪ, ಹೌದು, ಒಂದು ಕಾರ್ತಿಕ ದೀಪ ಹಚ್ಚುವ ವಿಚಾರ ಇವತ್ತು ತಮಿಳುನಾಡು ಸರ್ಕಾರ ಮತ್ತು ಮದ್ರಾಸ್ ಹೈಕೋರ್ಟ್ ನಡುವೆ ಮಹಾಭಾರತ ಯುದ್ಧವನ್ನೇ ಸೃಷ್ಟಿ ಮಾಡಿದೆ. ಒಂದ್ ಕಡೆ ಧರ್ಮ, ಇನ್ನೊಂದು ಕಡೆ ಸೆಕ್ಯುಲರಿಸಂ, ಒಂದ್ ಕಡೆ ನ್ಯಾಯಾಂಗ ಮತ್ತು ಇನ್ನೊಂದು ಕಡೆ ಶಾಸಕಾಂಗ. ಅಷ್ಟಕ್ಕೂ Justice GR Swaminathan ಅವರು ಮಾಡಿದ್ದಾದ್ರೂ ಏನು? ಅವರು ನಿಜವಾಗ್ಲೂ ಬಿಜೆಪಿ ಏಜೆಂಟಾ ಅಥವಾ ತಮಿಳುನಾಡು ಸರ್ಕಾರ ಅವರು ಬಾಯಿ ಮುಚ್ಚಿಸಲು ಪ್ರಯತ್ನ ಏನಾದ್ರೂ ಪಡ್ತಿದ್ಯಾ? ಬನ್ನಿ, ಈ ದೀಪದ ದಂಗಲ್ನ ಆಳಕ್ಕೆ ಇಳಿದು ಏನಾಯ್ತು ಅನ್ನೋದನ್ನ ನೋಡೋಣ.
कोई जज आजादी के इतने साल में नहीं हुआ है मान्यवर कि कोई जज एक जजमेंट दे तो जज के खिलाफ इंपीचमेंट लेकर आते हैं। अपनी वोट बैंक को एड्रेस करने के लिए इंपीचमेंट लेकर आते हैं मान्यवर। और ये सारे ने तो साइन कर दिया, साथ ही साथ उद्धव जी ने भी साइन कर दिया।
ಸ್ನೇಹಿತರೆ, ಈ ಇಂಪೀಚ್ಮೆಂಟ್ ಡ್ರಾಮಾ ಶುರುವಾಗಿದ್ದು ದೆಹಲಿಯಲ್ಲ, ಚೆನ್ನೈ ಹೈಕೋರ್ಟ್ನಲ್ಲೂ ಅಲ್ಲ. ಅದು ಶುರುವಾಗಿದ್ದು ಮಧುರೈ ಪಕ್ಕದಲ್ಲಿರುವ ಈ ಬೆಟ್ಟದ ಮೇಲೆ. ಅದರ ಹೆಸರು ತಿರುಪುರಂ ಕುಂದ್ರಂ. ತಮಿಳುನಾಡು ಮತ್ತು ಮುರುಗನ್ ದೇವರ ಸಂಬಂಧ ಎಂಥದ್ದು ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಮುರುಗನ್ 6 ಪವಿತ್ರ ಕ್ಷೇತ್ರಗಳಲ್ಲಿ ಇದು ಮೊದಲನೆಯದು, ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚಿನ ಕ್ಷೇತ್ರ. ಭಕ್ತರಿಗೆ ಇದು ಕೇವಲ ಕಲ್ಲು ಮಣ್ಣಿನ ಬೆಟ್ಟ ಅಲ್ಲ, ಇದು ಒಂಥರ ಎಮೋಷನ್ ಇದ್ದಂಗೆ. ಆದ್ರೆ ಇಲ್ಲೇ ಇರೋದು ಒಂದು ಟ್ವಿಸ್ಟ್. ಅದೇ ಬೆಟ್ಟದ ತುದಿಯಲ್ಲಿ ಸಿಕಿಂದರ್ ಬಾದ್ಶಾ ದರ್ಗಾ ಕೂಡ ಇದೆ. ಶತಮಾನಗಳಿಂದ ಹಿಂದೂಗಳು ಮತ್ತು ಮುಸ್ಲಿಮರು ಇಲ್ಲಿ ಒಟ್ಟಿಗೆ ಇದ್ದಾರೆ ಅಂತ ಇತಿಹಾಸ ಹೇಳುತ್ತೆ. ಆದ್ರೆ ಸಮಸ್ಯೆ ಶುರುವಾಗಿದ್ದು ಕಾರ್ತಿಕ ದೀಪಂ ಹಬ್ಬದ ಸಮಯದಲ್ಲಿ. ಹಿಂದೂ ಭಕ್ತರ ಒಂದು ಗುಂಪು ಕೋರ್ಟ್ ಮೆಟ್ಟಿಲೇರಿ ಒಂದು ಬೇಡಿಕೆಯನ್ನ ಇಡ್ತಾರೆ. ಅವರ ವಾದ ಏನ್ ಗೊತ್ತಾ? ಸ್ವಾಮಿ, ಬೆಟ್ಟದ ತುದಿಯಲ್ಲಿ ಒಂದು ಕಲ್ಲಿನ ಕಂಬ ಇದೆ, ಲ್ಯಾಂಪ್ ಪೋಸ್ಟ್ ಅಂತ ಕರೀತಾರೆ. ಅನಾದಿ ಕಾಲದಿಂದಲೂ ನಾವು ಅಲ್ಲಿ ಕಾರ್ತಿಕ ದೀಪವನ್ನ ಹಚ್ಕೊಂಡು ಬಂದಿದ್ದೀವಿ, ಈ ಸಲ ನಮಗೆ ಅಲ್ಲಿ ದೀಪ ಹಚ್ಚಕ್ಕೆ ಪರ್ಮಿಷನ್ ಕೊಡಿಸಿ ಅಂತ. ಆದ್ರೆ ತಮಿಳುನಾಡು ಪೊಲೀಸರು ಮತ್ತು ಜಿಲ್ಲಾಡಳಿತ ಏನ್ ಹೇಳುತ್ತೆ ಗೊತ್ತಾ? Big no. ಅವರ ಕಾರಣ ಏನು? ಅದೇ standard dialogue, law and order issue ಆಗುತ್ತೆ, ಕಾನೂನು ಸುವ್ಯವಸ್ಥೆ ಹಾಳಾಗೋಗುತ್ತೆ. ಪೊಲೀಸರ ವಾದ ಏನು ಅಂದ್ರೆ, ಆ ಜಾಗದಲ್ಲಿ ದರ್ಗಕ್ಕೆ ತುಂಬಾ ಹತ್ತಿರವಾಗಿದೆ, ಅಲ್ಲಿ ದೀಪ ಹಚ್ಚಿದ್ರೆ ಎರಡು ಕೋಮುಗಳ ನಡುವೆ ಗಲಾಟೆ ಆಗಬಹುದು, ಹಿಂದೂಗಳಿಗೆ ದೀಪ ಹಚ್ಚೋಕೆ ದೇವಸ್ಥಾನದ ಕೆಳಭಾಗದಲ್ಲಿ ಜಾಗ ಇದೆಯಲ್ಲ, ಅಲ್ಲೇ ಹಚ್ಚಲಿ, ಮೇಲೆ ಹಾಕಬೇಕು ಅಂತ ಕೇಳಿದ್ರು. ಸಾಮಾನ್ಯವಾಗಿ ಕೋರ್ಟ್ಗಳು ಇಂತಹ ವಿಷಯದಲ್ಲಿ ಏನ್ ಮಾಡ್ತವೆ? ಪೊಲೀಸರು ಹೇಳಿದ್ದೆ ಫೈನಲ್ಲು, ರಿಸ್ಕ್ ತಗೊಳ್ಳೋದು ಬೇಡ ಅಂತ ಕೇಸನ್ನ ಡಿಸ್ಮಿಸ್ ಮಾಡ್ತವೆ. ಆದ್ರೆ ಇಲ್ಲೇ ನಮ್ಮ ಕಥೆಯ ಹೀರೋ ಅಥವಾ ವಿಲನ್, ಅದು ನಿಮಗೆ ಬಿಟ್ಟಿದ್ದು, Justice GR Swaminathan entry ಕೊಡ್ತಾರೆ. ಅವ್ರು ಮಾಡಿದ್ದು ಆರ್ಮ್ ಚೇರ್ ಜಸ್ಟಿಸ್ ಅಲ್ಲ, ಅವ್ರು ಮಾಡಿದ್ದು ಫೀಲ್ಡ್ ವರ್ಕ್. ನ್ಯಾಯಮೂರ್ತಿಗಳ ವಾದ ಕೇಳಿ ಸುಮ್ಮನಾಗ್ಲಿಲ್ಲ. ನಾನು ಆ ಜಾಗವನ್ನ ಕಣ್ಣಾರೆ ನೋಡಬೇಕು ಅಂತ ನಿರ್ಧರಿಸಿದ್ರು. ಅಧಿಕಾರಿಗಳ ಜೊತೆ ಬೆಟ್ಟ ಹತ್ತಿದ್ರು, ಹಳೆಯ ಕಂದಾಯ ದಾಖಲೆಗಳನ್ನ ಧೂಳನ್ನ ಕೆಡವಿದ್ರು. ಅಲ್ಲಿ ಅವರಿಗೆ ಸಿಕ್ಕಿದ್ದು ಒಂದು ಆಘಾತಕಾರಿ ಸತ್ಯ. ಸ್ನೇಹಿತರಲ್ಲಿ ಗಮನ ಕೊಟ್ಟು ಕೇಳಿ, ಇದು ತುಂಬಾ ಮುಖ್ಯವಾದ ಪಾಯಿಂಟ್. ದರ್ಗಾ ಇರೋದು ಸರ್ವೆ ನಂಬರ್ 366/2ರಲ್ಲಿ. ಆದ್ರೆ ಭಕ್ತರು ದೀಪ ಹಚ್ಚಬೇಕು ಅಂತ ಕೇಳ್ತಾ ಇರೋ ಕಂಬ ಇರೋದು ಸರ್ವೆ ನಂಬರ್ 373/1ರಲ್ಲಿ. ಇದರ ಅರ್ಥ ಏನು ಅಂದ್ರೆ, ಆ ದೀಪದ ಕಂಬ ಇರೋ ಜಾಗ ದರ್ಗಕ್ಕೆ ಸೇರಿದ್ದಲ್ಲ, ಅದು ಗಿರಿವೀಧಿ ಅಥವಾ ಸರ್ಕಾರಿ ಜಾಗ. ಜಸ್ಟಿಸ್ ಸ್ವಾಮಿನಾಥನ್ ತಮ್ಮ ತೀರ್ಪಿನಲ್ಲಿ ಇದನ್ನೇ ಉಲ್ಲೇಖ ಮಾಡ್ತಾರೆ. ಆ ಜಾಗದಲ್ಲಿ ದೀಪ ಹಚ್ಚೋದ್ರಿಂದ ದರ್ಗಕ್ಕೆ ಯಾವ ತೊಂದರೆಯೂ ಆಗಲ್ಲ, ಭಕ್ತರಿಗೆ ದೀಪ ಹಚ್ಚಲು ಅವಕಾಶ ಮಾಡಿಕೊಡಿ, ಬೇಕಿದ್ರೆ ಬ್ಯಾರಿಕೇಡ್ ಹಾಕಿ ಭದ್ರತೆ ಕೊಡಿ, ಆದರೆ ನಂಬಿಕೆಯನ್ನ ತೆಗೆಯಬೇಡಿ ಅಂತ ಹೇಳಿದ್ರು. ಈ ತೀರ್ಪು ಬರ್ತಿದ್ದ ಹಾಗೆ ತಮಿಳುನಾಡು ಸರ್ಕಾರಕ್ಕೆ ಶಾಕ್ ಆಯ್ತು. ಯಾಕಂದ್ರೆ ಇದು ಬರೀ ದೀಪದ ಪ್ರಶ್ನೆ ಆಗಿರ್ಲಿಲ್ಲ, ಇದು ಪವರ್ ಪ್ರಶ್ನೆ ಆಗಿತ್ತು. ಒಂದು ಕಡೆ ದರ್ಗಾ ಕಮಿಟಿ ಹೇಳುತ್ತೆ ಅದು ನಮಗೆ ಸೇರಿದ ಜಾಗ, ಅಲ್ಲಿ ವಿಗ್ರಹ ಪೂಜೆ ಅಥವಾ ದೀಪ ಹಚ್ಚಕ್ಕೆ ಬಿಡಲ್ಲ ಅಂತ. ಇನ್ನೊಂದು ಕಡೆ ಕೋರ್ಟ್ ಹೇಳುತ್ತೆ ದಾಖಲೆ ಪ್ರಕಾರ ಅದು ನಿಮ್ದಲ್ಲ, ನೀವು ತಡೆಯೋಕ್ ಆಗಲ್ಲ ಅಂತ. ಇಲ್ಲಿ ಜಸ್ಟಿಸ್ ಸ್ವಾಮಿನಾಥನ್ ರವರು ಬರೀ ಕಾನೂನು ಪುಸ್ತಕ ನೋಡ್ಲಿಲ್ಲ, ಅವರು ಆರ್ಕಿಯಾಲಜಿಕಲ್ ಎವಿಡೆನ್ಸ್ ಅಂದ್ರೆ ಪುರಾತತ್ವ ಸಾಕ್ಷ್ಯವನ್ನ ನೋಡಿ ಮತ್ತು 100 ವರ್ಷದ ಹಳೆಯ ಆಚರಣೆಗಳನ್ನ ಎತ್ತಿಡಿದ್ರು. ಆದ್ರೆ ಸರ್ಕಾರ ಸುಮ್ಮನೆ ಕೂರುತ್ತಾ? ಆಯ್ತು ಸರ್ ದೀಪ ಹಚ್ಚಿ ಅಂತ ಹೇಳುತ್ತಾ? ಖಂಡಿತ ಇಲ್ಲ. ಅವರು ಆಡಿದ ಆಟನೇ ಬೇರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಹೈಕೋರ್ಟ್ ಜಡ್ಜ್ಗಳು ಅಂದ್ರೆ ನಮ್ಗೇನ್ ನೆನಪಾಗುತ್ತೆ? ಬೆಳಗ್ಗೆ 10 ಗಂಟೆಗೆ ಬರ್ತಾರೆ, ಫೈಲ್ ನೋಡ್ತಾರೆ, ಇಂಗ್ಲಿಷ್ನಲ್ಲಿ ಆರ್ಡರ್ ಬರೀತಾರೆ, ಸಂಜೆ ಮನೆಗೆ ಹೋಗ್ತಾರೆ. ಸೈಲೆಂಟ್, ಯಾರಿಗೂ ಕಾಣಿಸೋದೇ ಇಲ್ಲ ಅನ್ನೋ ತರ ಕಾಣಿಸುತ್ತೆ. ಆದ್ರೆ ಜಸ್ಟಿಸ್ GR Swaminathan ಈ ಟೆಂಪ್ಲೇಟ್ಗೆ ಸೇರೋ ವ್ಯಕ್ತಿನೇ ಅಲ್ಲ. ತಮಿಳುನಾಡಿನಲ್ಲಿ ಇವರನ್ನ ಕೆಲವರು ಹೀರೋ ಅಂತಾರೆ, ಇನ್ನು ಕೆಲವರು ವಿಲನ್ ಅಂತಾನೂ ಕರೀತಾರೆ. ಯಾಕೆ ಗೊತ್ತಾ? ಮೊದಲನೇದಾಗಿ ಈ ಇಂಡಿಯಾ ಒಕ್ಕೂಟ ಇವರ ವಿರುದ್ಧ ತಿರುಗಿ ಬೀಳಲು ಪ್ರಮುಖ ಕಾರಣ ಇವರ ಪಾಸ್ಟ್. ಜಡ್ಜ್ ಆಗುವ ಮೊದಲು ತಮ್ಮ ಕಾಲೇಜು ದಿನಗಳಲ್ಲಿ ಇವರು ABVPಯ ನಾಯಕರಾಗಿದ್ರು, RSS ಸಿದ್ಧಾಂತದ ಜೊತೆ ಗುರುತಿಸ್ಕೊಂಡಿದ್ರು. ಇದೇ ಪಾಯಿಂಟ್ ಇಟ್ಕೊಂಡು DMK ನಾಯಕರು ಹೇಳ್ತಿರೋದೇನು, ಇವರು ಕೇಸರಿ ಬಣ್ಣ ಬಳೆದುಕೊಂಡಿರೋ ಜಡ್ಜ್, ಇವರಿಂದ ನಾವು ನ್ಯಾಯ ನಿರೀಕ್ಷೆ ಮಾಡೋಕೆ ಆಗಲ್ಲ ಅಂತ. ಒಂದು ನಿಮಿಷ, ಒಂದೇ ಒಂದು ನಿಮಿಷ ಕರೆಕ್ಟಾಗಿ ಕೇಳಿ. ಹಾಗಾದ್ರೆ ಇವರು ಪಕ್ಕಾ ಬಲಪಂಥೀಯ ಜಡ್ಜ, ಮುಸ್ಲಿಂ ಅಥವಾ ದಲಿತ ವಿರೋಧಿನ? ಇಲ್ಲೇ ಇರೋ ಟ್ವಿಸ್ಟ್. 2016ರಲ್ಲಿ ತಮಿಳು ಲೇಖಕ ಪೆರುಮಾಳ್ ಮುರುಗನ್ ಅವರ ಮತೋರುಬಾಗನ್ ಕಾದಂಬರಿ ವಿವಾದ ಆದಾಗ ಹಿಂದುತ್ವವಾದಿಗಳು ಆ ಪುಸ್ತಕ ಬ್ಯಾನ್ ಮಾಡಬೇಕು ಅಂತ ಪ್ರತಿಭಟನೆ ಮಾಡ್ತಿದ್ರು. ಲೇಖಕನಿಗೆ ಬೆದರಿಕೆ ಕೂಡ ಹಾಕಿದ್ರು. ಆಗ ಅದೇ ಜಸ್ಟಿಸ್ ಸ್ವಾಮಿನಾಥನ್ ಅವರು ಒಂದು ಐತಿಹಾಸಿಕ ತೀರ್ಪನ್ನ ಕೊಡ್ತಾರೆ. ಅವ್ರು ಹೇಳಿದ್ದಿಷ್ಟೇ, ಲೇಖಕನಿಗೆ ಬರೆಯುವ ಹಕ್ಕಿದೆ, ಕಲೆಗೆ ಸಾವಿಲ್ಲ, let the author be resurrected, ಲೇಖಕ ಮತ್ತೆ ಹುಟ್ಲಿ ಅಂತ. ಅಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಫ್ರೀಡಮ್ ಆಫ್ ಸ್ಪೀಚ್ ಪರವಾಗಿ ನಿಂತು ಅದೇ ಹಿಂದುತ್ವವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಸೊ ಇವರನ್ನ ಒಂದು ಬಾಕ್ಸ್ಗೆ ಹಾಕೋದು ಕಷ್ಟ. ಇವರ ಸ್ಟೈಲ್ ಕೂಡ ಡಿಫ್ರೆಂಟ್. ಇವರು AC ರೂಮಲ್ಲಿ ಕೂತು ತೀರ್ಪು ಕೊಡಲ್ಲ. ನಾವು ಆಗ್ಲೇ ಹೇಳಿದ ಹಾಗೆ ಸ್ಪಾಟ್ ವಿಸಿಟ್ಗೆ ಹೋಗ್ತಾರೆ, ಗೋಡೆ ಹಾರ್ತಾರೆ, ಬೆಟ್ಟನೂ ಹತ್ತಾರೆ. ಬ್ರಿಟಿಷರ ಕಾಲದ ಇಂಗ್ಲಿಷನ್ನ ಬಿಟ್ಟು ಅಚ್ಚ ತಮಿಳ್ನಲ್ಲಿ ತೀರ್ಪನ್ನ ಬರೀತಾರೆ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೀತಿದೆ ಅಂತ ಫಾಲೋ ಮಾಡ್ತಾರೆ. ಯೂಟ್ಯೂಬರ್ಗಳ ಭಾಷೆ ಇವರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೆ ಹೇಳಿದ್ದು ಇವರು ಅನ್ಕನ್ವೆನ್ಷನಲ್ ಜಡ್ಜ್. ಇಂತಹ ಸ್ಟ್ರೈಟ್ ಫಾರ್ವರ್ಡ್ ಮತ್ತು ಸ್ವಲ್ಪ ಜನ ಹೇಳ್ತಾರೆ ಇವರು ಸ್ವಲ್ಪ ಅಹಂಕಾರಿ ಅಂತ. ಇಂತಹ ಜಡ್ಜು ಒಂದು ಪವರ್ಫುಲ್ ಸರ್ಕಾರದ ವಿರುದ್ಧ ನಿಂತ್ರೆ ಏನಾಗುತ್ತೆ? ಅಲ್ಲಿ ಬೆಂಕಿ ಹತ್ಕೊಳ್ಳೋದಲ್ಲ, ಸ್ಫೋಟನೇ ಆಗುತ್ತೆ. ಬನ್ನಿ, ಆ ಸ್ಫೋಟ ಹೇಗ್ ನಡೀತು ಅಂತ ನೋಡೋಣ. ಒಂದು ಕಡೆ ಹೈಕೋರ್ಟ್ ಆರ್ಡರ್ ಮಾಡುತ್ತೆ ಅನುಮತಿ ಕೊಡಿ ಅಂತ, ಇನ್ನೊಂದು ಕಡೆ ಸರ್ಕಾರ ಆದೇಶ ಮಾಡುತ್ತೆ ಸಾಧ್ಯವಿಲ್ಲ ಅಂತ. ಸಾಮಾನ್ಯವಾಗಿ ಏನಾಗುತ್ತೆ, ಸರ್ಕಾರದ ಅಧಿಕಾರಿಗಳು ಬಂದ್ ಸರ್ ನಾವು ಕಾನೂನು ಸುವ್ಯವಸ್ಥೆ ಸಮಸ್ಯೆ ಇದೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಕೋರ್ಟ್ಗೆ ರಿಕ್ವೆಸ್ಟ್ ಮಾಡ್ತಾರೆ. ಜಡ್ಜ್ಗಳು ಸರಿ ನೋಡ್ಕೊಳ್ಳಿ ಅಂತ ಬಿಟ್ಬಿಡ್ತಾರೆ. ಆದ್ರೆ ಮಧುರೈ ಬೆಂಚ್ ನಲ್ಲಿ ನಡೆದಿದ್ದು ಬೇರೆನೇ ಕತೆ. ಇಲ್ಲಿ ನಡೆದಿದ್ದು battle of egos. Judge Swaminathan ಅವರು ಮಧುರೈ ಕಲೆಕ್ಟರ್ ಮತ್ತು ಪೊಲೀಸ್ ಕಮಿಷನರ್ ಅನ್ನ ಕೋರ್ಟ್ಗೆ ಕರೆಸ್ತಾರೆ. ಅವರ ಪ್ರಶ್ನೆ ಸಿಂಪಲ್ ಆಗಿತ್ತು, ಆ ಜಾಗ ಸರ್ಕಾರದ್ದು ಅಂತ ಸಾಬೀತಾಗಿದೆ, ಅಲ್ಲಿ ದೀಪ ಹಚ್ಚೋದ್ರಿಂದ ದರ್ಗಕ್ಕೆ ಟಚ್ ಕೂಡ ಮಾಡಲ್ಲ, ಹೀಗಿದ್ರು ಯಾಕೆ ಪರ್ಮಿಷನ್ ಕೊಡ್ತಿಲ್ಲ ಅಂತ. ಅದಕ್ಕೆ ಸರ್ಕಾರದ ವಕೀಲರು AAG ಕೊಟ್ಟ ಉತ್ತರ ಏನು ಗೊತ್ತಾ? ಅದೇ ಹಳೆಯ record, my lord, law and order issue, same same. ಅಲ್ಲಿ ಸಾವಿರಾರು ಜನ ಸೇರ್ತಾರೆ, ನೂಕು ನುಗ್ಗಲಾಗುತ್ತೆ, ಕೋಮುಗಲಭೆ ಆಗಬಹುದು, ಹೀಗೆ ಪಟ್ಟಿಯನ್ನ ಹೊತ್ತಾರೆ. ಇಲ್ಲಿ ಜಡ್ಜ್ ಸ್ವಾಮಿನಾಥನ್ ಅವರು ಒಂದು ಮಾತು ಹೇಳ್ತಾರೆ, ಅದು ಇಡೀ ತಮಿಳುನಾಡು ಪಾಲಿಟಿಕ್ಸ್ ನ ಸಂಚಲನ ಮೂಡಿಸುತ್ತೆ. ಅವ್ರು ಹೇಳ್ತಾರೆ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ನಿಮ್ ಕೆಲಸ, ಗಲಾಟೆ ಆಗುತ್ತೆ ಅಂತ ಹೆದರಿ ಮೂಲಭೂತ ಹಕ್ಕನ್ನೇ ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಅನ್ನೇ ನಿರಾಕರಿಸೋಕೆ ಆಗಲ್ಲ, ನಿಮಗೆ ಭದ್ರತೆ ಕೊಡೋಕೆ ಆಗುತ್ತೋ ಇಲ್ವೋ ಅಷ್ಟೇ ಹೇಳಿ ಅಂತಾರೆ. ಅಂದ್ರೆ ಪೊಲೀಸ್ ಇಲಾಖೆ ಇರೋದು ಯಾಕೆ? ಗಲಾಟೆ ಆದ್ರೆ ಕಂಟ್ರೋಲ್ ಮಾಡಕ್ಕೆ ತಾನೇ. ಗಲಾಟೆ ಆಗುತ್ತೆ ಅಂತ ದೇವಸ್ಥಾನನೇ ಮುಚ್ಚಿಸ್ತೀರಾ ಅನ್ನೋದು ಜಡ್ಜ್ ಅವ್ರ ವಾದ ಆಯ್ತು. ಇದು ನೇರವಾಗಿ DMK ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಕೆಪಾಸಿಟಿ ಮೇಲಿನ ಪ್ರಶ್ನೆ ಆಗಿತ್ತು. ಇಲ್ಲೇ ಆಗಿದ್ದು ಅನ್ಇಮ್ಯಾಜಿನಬಲ್ ಟ್ವಿಸ್ಟ್. ಯಾವಾಗ ರಾಜ್ಯ ಪೊಲೀಸರು ನಮಗೆ ರಿಸ್ಕ್ ತಗೊಳಕ್ಕೆ ಆಗಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ರು, ಜಸ್ಟಿಸ್ ಸ್ವಾಮಿನಾಥನ್ ತಮ್ಮ ಜೇಬಿನಿಂದ ಬ್ರಹ್ಮಾಸ್ತ್ರವನ್ನ ತೆಗೆದ್ರು. ಆ ದಿನ ಕೋರ್ಟ್ನಲ್ಲಿ ಆಗಿದ್ದು ಇತಿಹಾಸ. ಜಡ್ಜ್ ಕೊಟ್ಟ ಆ ಆದೇಶ DMK ನಾಯಕರ ನಿದ್ದೆಯನ್ನ ಗೆಡಿಸ್ತು. ಅವ್ರು ಹೇಳಿದ್ದಿಷ್ಟೇ, ರಾಜ್ಯ ಪೊಲೀಸರಿಗೆ ಭದ್ರತೆ ಕೊಡೋದು ಸಾಧ್ಯವಾಗದಿದ್ರೆ ನಾನು ಕೇಂದ್ರಕ್ಕೆ ಆದೇಶ ನೀಡ್ತೇನೆ, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಅಂದ್ರೆ CISF ಅಥವಾ CRPF ಬಂದು ಬಂದೋಬಸ್ತ್ ಮಾಡಲಿ ಅಂದ್ರು. ಒಂದ್ಸಲ ಯೋಚನೆ ಮಾಡಿ, ಒಂದು ರಾಜ್ಯದ ಒಳಗೆ ಒಂದು ಸಣ್ಣ ಬೆಟ್ಟದ ಮೇಲೆ ದೀಪ ಹಚ್ಚೋಕೆ ರಾಜ್ಯ ಪೊಲೀಸರು ಸಾಲಲ್ಲ ಅಂತ ಕೇಂದ್ರದ ಆರ್ಮಿ ಬರುತ್ತೆ ಅಂದ್ರೆ ಅದು ಆ ರಾಜ್ಯದ ಸರ್ಕಾರಕ್ಕೆ ಎಷ್ಟರ ಮಟ್ಟಿಗೆ ಮರ್ಯಾದೆಯ ಪ್ರಶ್ನೆ, ಎಂತ ದೊಡ್ಡ ಇನ್ಸಲ್ಟ್. ಇದು ಕೇವಲ ಅವಮಾನ ಅಲ್ಲ, ಇದು ಫೆಡರಲಿಸಂ, ಒಕ್ಕೂಟ ವ್ಯವಸ್ಥೆ ಮೇಲಿನ ದಾಳಿ ಅಂತ DMK ಭಾವಿಸ್ತು. ನಮ್ಮ ರಾಜ್ಯ, ನಮ್ಮ ಪೊಲೀಸ್, ನಮ್ಮ ಕಾನೂನು, ಅದರ ಮಧ್ಯೆ ಕೇಂದ್ರದ ಫೋರ್ಸ್ ತರೋಕೆ ನೀವ್ಯಾರು ಅಂತ ರಾಜಕೀಯ ನಾಯಕರು ಕುದಿಯೋಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿಂದಲೇ ನೋಡಿ ಜಡ್ಜ್ ವರ್ಸಸ್ DMK ಯುದ್ಧ ಶುರುವಾಗಿದ್ದು. ಇಂಡಿಯಾ ಒಕ್ಕೂಟದ ನಾಯಕರಿಗೆ ಅನಿಸಿದ್ದು ಇಷ್ಟೇ, ಈ ಜಡ್ಜ್ ಸುಮ್ಮನೆ ತೀರ್ಪು ಕೊಡ್ತಿಲ್ಲ, ಇವರು ಕೇಂದ್ರ ಸರ್ಕಾರದ BJP agent ತರ ವರ್ತಿಸ್ತಾ ಇದ್ದಾರೆ, ನಮ್ಮ ಸರ್ಕಾರವನ್ನ ವೀಕ್ ಅಂತ ತೋರಿಸೋಕೆ CISF ಅನ್ನ ತರ್ತಿದ್ದಾರೆ. ಅವರು CISF ಗೆ ಕರೆ ಕೊಟ್ಟ ಕ್ಷಣವೇ ಅದು ಲೀಗಲ್ ಕೇಸಿಂದ ಪೊಲಿಟಿಕಲ್ ಕೇಸ್ ಆಗಿ ಬದಲಾಯಿತು. ಆದರೆ ಜಡ್ಜ್ ಸ್ವಾಮಿನಾಥನ್ ಅವರ ವಿರುದ್ಧ ಇರೋದು ಇದೊಂದೇ ಆರೋಪನ ಇಲ್ಲ, ಪಿಕ್ಚರ್ ಅಭಿ ಬಾಕಿ ಹೈ. ಒಬ್ಬ ಫೇಮಸ್ ಯೂಟ್ಯೂಬರ್ ಮತ್ತು ಜಡ್ಜ್ಗೆ ಇರೋ ಲಿಂಕ್ ಏನು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವೇನಾದ್ರೂ ಅನ್ಕೊಂಡಿದ್ರ ಅಯ್ಯೋ ಪಾಪ ಬರೀ ಒಂದು ದೀಪದ ವಿಷಯಕ್ಕೆ ಸರ್ಕಾರ ಇಷ್ಟು ಕೋಪ ಮಾಡ್ಕೊಂಡಿದೆ ಅಂತ? You are wrong. ರಾಜಕೀಯದಲ್ಲಿ ಯಾವತ್ತು ಕಾಣೋದು ಒಂದಾದ್ರೆ ಅದರ ಹಿಂದಿರೋದು ಇನ್ನೊಂದಿರುತ್ತೆ. ಇವತ್ತು ಇಂಡಿಯಾ ಒಕ್ಕೂಟ ಈ ಜಡ್ಜ್ ವಿರುದ್ಧ ಯುದ್ಧ ಘೋಷಣೆ ಮಾಡೋಕೆ ಅಸಲಿ ಕಾರಣ ಕೂಡ ಹಳೆಯ ಸೇಡು. ಈ ಸೇಡಿನ ಕಥೆಯಲ್ಲಿ ಬರೋ ಇನ್ನೊಂದು ಪಾತ್ರ ತಮಿಳುನಾಡಿನ ಫೇಮಸ್ ಮತ್ತು ವಿವಾದಾತ್ಮಕ ಯೂಟ್ಯೂಬರ್ ಸವುಕ್ಕು ಶಂಕರ್. ನಿಮಗೆ ಗೊತ್ತಿದೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದ್ರೂ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ. Savukku Shankar DMK ಸರ್ಕಾರದ ಕಟು ಟೀಕಾಕಾರ. ಸರ್ಕಾರ ಅವರ ಮೇಲೆ ಗೂಂಡಾ ಕಾಯ್ದೆಯನ್ನ ಹಾಕಿ ಜೈಲಿಗೆ ಕಳಿಸಿತ್ತು. ಸಾಮಾನ್ಯವಾಗಿ ಗೂಂಡಾ ಆಕ್ಟ್ ಬಿದ್ರೆ ಅಷ್ಟು ಸುಲಭವಾಗಿ ಜಾಮೀನ್ ಸಿಗಲ್ಲ. ಸರ್ಕಾರ ಅಂದುಕೊಂಡಿತ್ತು ಶಂಕರ್ ಕತೆ ಮುಗೀತು, ಇನ್ನು ಜೈಲೇ ಗತಿ ಅಂತ. ಆದ್ರೆ ಈ ಕೇಸ್ ವಿಚಾರಣೆಗೆ ಬಂದಿದ್ದು ಯಾರ ಬೆಂಚಿಗೆ? ಅದೇ ಜಸ್ಟಿಸ್ GR Swaminathan ಅವರ ಬೆಂಚಿಗೆ. ಜಸ್ಟಿಸ್ ಸ್ವಾಮಿನಾಥನ್ ಆ ಕೇಸನ್ನ ಜಸ್ಟ್ ವಿಚಾರಣೆ ಮಾಡಲಿಲ್ಲ, ಸರ್ಕಾರವನ್ನೇ ತರಾಟೆಗೆ ತೆಗೆದುಕೊಂಡ್ರು. ಒಬ್ಬ ಯೂಟ್ಯೂಬರ್ ಮಾತಾಡಿದ್ರೆ ಅವನು ಗೂಂಡಾ ಆಗ್ತಾನ, ಇದು ವಾಕ್ ಸ್ವಾತಂತ್ರ್ಯದ ಹತ್ಯೆ ಅಂತ ಹೇಳಿ ಸವುಕ್ಕು ಶಂಕರ್ ಮೇಲಿದ್ದ ಗೂಂಡಾ ಕಾಯ್ದೆಯನ್ನ ಕ್ವಾಶ್ ಮಾಡ್ಬಿಟ್ರು. ಶಂಕರ್ ಜೈಲಿಂದ ರಾಜನ ತರ ಹೊರಗೆ ಬರ್ತಾನೆ. ಇದು DMK ಸರ್ಕಾರಕ್ಕೆ ಆದ ಮೊದಲನೇ ಮುಖಭಂಗ. ಆದರೆ ಅಸಲಿ ಬಾಂಬ್ ಇನ್ನೂ ಬಾಕಿ ಇತ್ತು. ತೀರ್ಪು ಕೊಟ್ಟ ಮೇಲೆ ಜಸ್ಟಿಸ್ ಸ್ವಾಮಿನಾಥನ್ ಅವರು ಒಂದು ಮಾತನ್ನ ಹೇಳ್ತಾರೆ ನೋಡಿ, ಅದು ಇಡೀ ತಮಿಳುನಾಡಿನ ರಾಜಕೀಯ ಸ್ಥಿತಿಯನ್ನೇ ಬೆಚ್ಚಿ ಬೀಳಿಸುತ್ತೆ. ಅವರು ಓಪನ್ ಕೋರ್ಟ್ ನಲ್ಲಿ ಹೇಳ್ತಾರೆ, ಈ ಕೇಸ್ ಶಂಕರ್ ಪರ ತೀರ್ಪು ಕೊಡಬೇಡಿ ಅಂತ ಹೇಳೋಕೆ ಇಬ್ಬರು ಪ್ರಭಾವಿ ವ್ಯಕ್ತಿಗಳು ನನ್ನ ಚೇಂಬರ್ಗೆ ಬಂದು ನನ್ನನ್ನ ಭೇಟಿ ಆಗಿದ್ರು ಅಂತ. ಜಸ್ಟ್ ಇಮ್ಯಾಜಿನ್ ಮಾಡಿ, ಒಬ್ಬ ಹೈಕೋರ್ಟ್ನ ಜಡ್ಜು ನನ್ನ ಇನ್ಫ್ಲೂಯೆನ್ಸ್ ಮಾಡೋಕೆ ಟ್ರೈ ಮಾಡಿದ್ರು ಅಂತ ಓಪನ್ ಆಗಿ ಹೇಳ್ತಾರೆ ಅಂದ್ರೆ ಅದು ಆಡಳಿತ ಪಕ್ಷಕ್ಕೆ ಎಂತಹ ದೊಡ್ಡ ಅಪಮಾನ. ಅವರು ಪರೋಕ್ಷವಾಗಿ ಬೆರಳು ತೋರಿಸಿದ್ದು DMK ಸರ್ಕಾರದ ಕಡೆಗೇನೆ. ಆ ದಿನದಿಂದಲೇ ಡಿಸೈಡ್ ಆಗಿತ್ತು, ಈ ಜಡ್ಜು ನಮಗೆ ಮುಳ್ಳು, ಇವರನ್ನ ಸುಮ್ಮನೆ ಬಿಡಬಾರ್ದು ಅಂತ. ಅಂದಿನಿಂದ DMK ಮತ್ತು ಜಸ್ಟಿಸ್ ಸ್ವಾಮಿನಾಥನ್ ನಡುವೆ ಒಂದು ಕೋಲ್ಡ್ ವಾರ್ ನಡೀತಾನೆ ಇತ್ತು. ತಿರುಪುರಂ ಕುಂದ್ರಂ ದೀಪದ ವಿಷಯ ಜಸ್ಟ್ ಒಂದು ಬೆಂಕಿ ಕಡ್ಡಿ ಅಷ್ಟೇ. ಪೆಟ್ರೋಲ್ ಸುರಿದಿದ್ದು ಆ ಹಳೆಯ Savukku Shankar Case. ಈಗ ಅರ್ಥ ಆಯ್ತಾ ಯಾಕೆ 100 ಜನ ಸಂಸದರು ಒಟ್ಟಿಗೆ ಸೇರಿ ಇವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ? ಸೊ ಇದು ಬರೀ ಧರ್ಮದ ವಿಷಯ ಅಲ್ಲ, ಇದು ಈಗೋ ಅಂಡ್ ರಿವೆಂಜ್. ಆದರೆ ಈ ಸೇಡು ತೀರಿಸ್ಕೊಳ್ಳೋಕೆ ಅವರು ಆಯ್ಕೆ ಮಾಡ್ಕೊಂಡಿರುವಂತಹ ದಾರಿ ಯಾವುದು? ಇಂಪೀಚ್ಮೆಂಟ್. ಅದು ಅಷ್ಟು ಸುಲಭನ? ನರೇಂದ್ರ ಮೋದಿ ಸರ್ಕಾರ ಅದಕ್ಕೆ ಒಪ್ಪುತ್ತಾ? ಅದರ ಹಿಂದಿರೋ ಲೀಗಲ್ ಮತ್ತು ಪೊಲಿಟಿಕಲ್ ಗೇಮ್ ಏನು ನೋಡೋಣ ಬನ್ನಿ ಅದನ್ನು. ಸ್ನೇಹಿತರೆ, ಒಬ್ಬ ಸರ್ಕಾರಿ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡೋದು ಸುಲಭ, ಒಬ್ಬ ಮಂತ್ರಿಯನ್ನ ಕೆಳಗಿಳಿಸೋದು ಕೂಡ ಸುಲಭ. ಆದ್ರೆ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವ ಒಬ್ಬ ಹೈಕೋರ್ಟ್ ಜಡ್ಜ್ರನ್ನ ಕೆಲಸದಿಂದ ತೆಗೆಯೋದು ಅಂತಂದ್ರೆ it's not so easy. ಅದೊಂಥರ ಕಬ್ಬಿಣದ ಕಡಲೆ ಇದ್ದ ಹಾಗೆ, ನೆಕ್ಸ್ಟ್ ಇಂಪಾಸಿಬಲ್. ಆದ್ರೆ DMK ಮತ್ತು INDIA ಒಕ್ಕೂಟ ಈಗ ಕೈ ಹಾಕಿರೋದು ಅದೇ ಕೆಲಸಕ್ಕೆ. ಅವರು ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲಿರೋ ಸಹಿಗಳು ಒಂದಲ್ಲ ಎರಡಲ್ಲ, ಬರೋಬ್ಬರಿ 100ಕ್ಕೂ ಹೆಚ್ಚು ಸಂಸದರ ಸಹಿಗಳು. ಕಾಂಗ್ರೆಸ್, DMK, ಸಮಾಜವಾದಿ ಪಕ್ಷ, ಎಲ್ಲ ಎಡಚರ ಪಕ್ಷಗಳು ಎಲ್ಲರೂ ಒಂದಾಗಿದ್ದಾರೆ ಅವರನ್ನ ಕೆಳಗಿಳಿಸ್ಲಿಕ್ಕೆ. ಅಷ್ಟಕ್ಕೂ ಅವರು ಮಾಡ್ತಿರೋ ಆರೋಪಗಳೇನು? ಆ ಪತ್ರದಲ್ಲಿ ಪ್ರಮುಖವಾಗಿ 3 ವಿಷಯಗಳಿವೆ. ಮಿಸ್ಕಂಡಕ್ಟ್, ಜಸ್ಟಿಸ್ ಸ್ವಾಮಿನಾಥನ್ ಅವರು ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ವರ್ತಿಸ್ತಾ ಇದ್ದಾರೆ. ಪೊಲಿಟಿಕಲ್ ಬಯಸ್, ಅವರು ಕೋರ್ಟ್ ಹಾಲ್ನಲ್ಲಿ ಕುಳಿತು ಹಿಂದುತ್ವದ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಆಂಟಿ ಸೆಕ್ಯುಲರ್. ಅವರ ತೀರ್ಪುಗಳು ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ವಿರುದ್ಧವಾಗಿದೆ. ಕೇಳೋಕೆ ಇದೆಲ್ಲ ಸರಿ, ಆದ್ರೆ ಇಲ್ಲೇ ಇರೋದು ಅಸಲಿ ರಿಯಾಲಿಟಿ ಚೆಕ್. ಭಾರತದ ಇತಿಹಾಸದಲ್ಲೇ ಇಲ್ಲಿಯವರೆಗೆ ಒಬ್ಬೇ ಒಬ್ಬ ಜಡ್ಜ್ ಕೂಡ ಇಂಪೀಚ್ ಮಾಡೋಕೆ ಆಗಿಲ್ಲ. ಯಾಕೆ ಗೊತ್ತಾ? ಅದರ ಪ್ರೋಸೆಸ್ ಆ ತರ ಇದೆ. ಮೊದಲು ಸ್ಪೀಕರ್ ಈ ನೋಟಿಸ್ ಅನ್ನ ಸ್ವೀಕರಿಸಬೇಕು. ಒಂದು ವೇಳೆ ಸ್ವೀಕರಿಸಿದ್ರೆ ತ್ರಿಸದಸ್ಯ ಸಮಿತಿಯನ್ನ ರಚಿಸಿ ತನಿಖೆಯನ್ನ ಮಾಡಬೇಕು. ಅವರು ತಪ್ಪು ನಡೆದಿದೆ ಅಂತ ವರದಿ ನೀಡಬೇಕು. ಮೇನ್ ಹರ್ಡಲ್ ಹೇಳ್ತೀನಿ ನೋಡಿ. ಆಮೇಲೆ ಆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಮೂರನೆಯ ಎರಡರಷ್ಟು ಅಂದ್ರೆ 2/3 ಬಹುಮತದಿಂದ ಇದು ಪಾಸ್ ಆಗಬೇಕು. ಹೀಗೆ ಹೇಳಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ಒಬ್ಬ ಹಿಂದುತ್ವದ ಪರ ನಿಲುವುಳ್ಳ ಜಡ್ಜ್ ವಿರುದ್ಧ ವೋಟ್ ಹಾಕುತ್ತಾ? ಚಾನ್ಸೇ ಇಲ್ಲ. ಸಂಸತ್ತಿನ ಗಣಿತ ನೋಡಿದ್ರೆ ಈ ಇಂಪೀಚ್ಮೆಂಟ್ ಮೋಷನ್ ಪಾಸ್ ಆಗೋಕೆ ಸಾಧ್ಯವೇ ಇಲ್ಲ. ಹಾಗಿದ್ರೆ ಕಪಿಲ್ ಸಿಬಲ್, ಚಿದಂಬರಂ ಅಂತ ಘಟಾನುಘಟಿ ಲಾಯರ್ಗಳಿರೋ ಆ ಪಕ್ಷಗಳಿಗೆ ಈ ಗಣಿತ ಗೊತ್ತಿಲ್ವಾ? ಅವ್ರೇನ್ ದಡ್ರ? ಖಂಡಿತ ಅಲ್ಲ. ಅವ್ರಿಗೆ ಗೊತ್ತು ಈ ಮೋಷನ್ ಬಿದ್ದೋಗುತ್ತೆ ಅಂತ. ಹಾಗಿದ್ರು ಯಾಕೆ ಮಾಡ್ತಿದ್ದಾರೆ? ಈ ಪ್ರಶ್ನೆ ನಿಮ್ ತಲೆಯಲ್ಲಿ ಬರ್ಬೋದು. Because it's not about removal, it's about the message. ಇದರ ಹಿಂದಿರೋ ಅಸಲಿ ತಂತ್ರ ಇಷ್ಟೆ, ಕ್ಯಾರೆಕ್ಟರ್ ಅಸಾಸಿನೇಷನ್. ಜಡ್ಜ್ರನ್ನ ನಾವು ಕೆಲಸದಿಂದ ತೆಗೆಯೋಕೆ ಆಗದೆ ಇದ್ರೂ ಅವರ ಹೆಸರಿಗೆ ಮಸಿ ಬಳಿಯಬಹುದು. ಇವರ ಮೇಲೆ ಇಂಪೀಚ್ಮೆಂಟ್ ಕೇಸ್ ಇದೆ ಅನ್ನೋ ಹಣೆಪಟ್ಟಿಯನ್ನ ಕಟ್ಬೋದು. ವಾರ್ನಿಂಗ್ ಶಾಟ್, ದೇಶದ ಉಳಿದ ಜಡ್ಜ್ಗಳಿಗೆ ಒಂದು ಮೆಸೇಜ್. ನೋಡಿ, ನೀವು ನಮ್ಮ ಸರ್ಕಾರದ ವಿರುದ್ಧ ಅಥವಾ ನಮ್ಮ ಐಡಿಯಾಲಜಿಯ ವಿರುದ್ಧ ಹೋದ್ರೆ ನಿಮ್ಮನ್ನ ನಾವು ಟಾರ್ಗೆಟ್ ಮಾಡ್ತೀವಿ, ಸಂಸತ್ನಲ್ಲಿ ನಿಮ್ಮ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ. ಇನ್ನೊಂದು ಪ್ರೆಷರ್ ಟ್ಯಾಕ್ಟಿಕ್, ಜಡ್ಜ್ ಸ್ವಾಮಿನಾಥನ್ ಇನ್ನು ಮುಂದೆ ಯಾವುದೇ ತೀರ್ಪು ಕೊಡುವಾಗಲೂ 10 ಸಲ ಯೋಚನೆ ಮಾಡುವಂತೆ ಮಾಡೋದು. ಸೊ ಸ್ನೇಹಿತರೆ, ಇದು ಲೀಗಲ್ ಫೈಟ್ ಅಲ್ಲ, ಇದು ಪಕ್ಕಾ ಪೊಲಿಟಿಕಲ್ ಡ್ರಾಮಾ. ಆದ್ರೆ ಈ ಡ್ರಾಮಾದ ಕ್ಲೈಮ್ಯಾಕ್ಸ್ ಏನಾಗಬಹುದು? ಇದು ನ್ಯಾಯಾಂಗದ ಸ್ವತಂತ್ರಕ್ಕೆ ಅಪಾಯನ ಅಥವಾ ಮಿತಿ ಮೀರುತ್ತಿರುವ ನ್ಯಾಯಾಧೀಶರಿಗೆ ಬೇಕಾದ ಕಡಿವಾಣನ? ನೀವೇ ತಿಳಿಸಿ. ಫೈನಲ್ ಆಗಿ ಒಂದು ಕನ್ಕ್ಲೂಷನ್ ಬರೋಣ. ಇಷ್ಟೆಲ್ಲ ನೋಡಿದ ಮೇಲೆ ಕೊನೆಯದಾಗಿ ಒಂದು ಪ್ರಶ್ನೆ ನಿಮ್ಮನ್ನ ಕಾಡುತ್ತೆ, ಇಲ್ಲಿ ಯಾರು ಸರಿ ಯಾರು ತಪ್ಪು ಅಂತ. ಒಂದು ಕಡೆ ತಮಿಳುನಾಡು ಸರ್ಕಾರ ಹೇಳ್ತಿರೋದೇನೋ ಅವರಿಗೆ ರಾಜ್ಯದಲ್ಲಿ ಶಾಂತಿ ಕಾಪಾಡೋದು ಮುಖ್ಯ ಅಂತೆ, ಅದನ್ನ ತಡೆಯೋದು ನಮ್ಮ ಸರ್ಕಾರದ ಜವಾಬ್ದಾರಿ ಅಂತ ಅವ್ರು ಹೇಳ್ಕೊತಾ ಇರೋದು ಅವರ ವಾದ. ಅದ್ರಲ್ಲಿ ತಪ್ಪೇನಿಲ್ಲ ಬಿಡಿ, ಆಡಳಿತ ನಡೆಸೋರಿಗೆ ತಾನೇ ಗೊತ್ತಿರುತ್ತೆ ಗ್ರೌಂಡ್ ರಿಯಾಲಿಟಿ ಏನು ಅಂತ, ಒಪ್ಕೊಳ್ಳಿ. ಇನ್ನೊಂದ್ ಕಡೆ ನ್ಯಾಯಮೂರ್ತಿ ಸ್ವಾಮಿನಾಥನ್ ಅವ್ರ ವಾದ ಇನ್ನೂ ಸ್ಟ್ರಾಂಗ್ ಆಗಿದೆ. ಸರ್ಕಾರದಲ್ಲಿ ಕೆಪಾಸಿಟಿ ಇಲ್ಲ ಅನ್ನೋ ಕಾರಣಕ್ಕೆ ಜನರ ಹಕ್ಕುಗಳನ್ನ ಕಸಿಯೋಕೆ ಸಾಧ್ಯವೇ ಇಲ್ಲ. ಜಾಗ ಸರ್ಕಾರದ್ದು ಅಂತ ದಾಖಲೆ ಹೇಳ್ತಿದೆ, ದರ್ಗಕ್ಕೆ ತೊಂದರೆ ಇಲ್ಲ ಅಂತ ಸಾಕ್ಷ್ಯ ಹೇಳ್ತಿದೆ, ಹೀಗಿದ್ರು ಯಾಕೆ ತಡಿತೀರಾ ಅನ್ನೋದು ಅವ್ರ ಪ್ರಶ್ನೆ. ಆದ್ರೆ ಆತಂಕ ಇರೋದು ಈ ಇಬ್ಬರ ಜಗಳದ ಬಗ್ಗೆ ಅಲ್ಲ, ಆತಂಕ ಇರೋದು ರಿಯಾಕ್ಷನ್ಗಳ ಬಗ್ಗೆ. ಒಬ್ಬ ಜಡ್ಜ್ ಕೊಟ್ಟ ತೀರ್ಪು ಸರ್ಕಾರಕ್ಕೆ ಇಷ್ಟವಾಗಲಿಲ್ಲ ಅಂದ್ರೆ ಮೇಲ್ಮನವಿ ಹೋಗೋಕೆ ಸುಪ್ರೀಂ ಕೋರ್ಟ್ ಇದೆ. ಆದ್ರೆ ಅದನ್ನ ಬಿಟ್ಟು ನಿಮ್ಮನ್ನೇ ಕೆಲಸದಿಂದ ತೆಗಿತೀವಿ ಅಂತ 100 ಜನ ಸಂಸದರು ಸಹಿ ಹಾಕಿ ಬೆದರಿಸಿದ್ರೆ ನಾಳೆ ಯಾವ ಜಡ್ಜ್ ಸರ್ಕಾರದ ವಿರುದ್ಧ ತೀರ್ಪು ಕೊಡಕ್ಕೆ ಧೈರ್ಯ ಮಾಡ್ತಾರೆ ಅನ್ನೋದು ನನ್ನ ಪ್ರಶ್ನೆ. ಇದು ನ್ಯಾಯಾಂಗವನ್ನ ಸೈಲೆಂಟ್ ಮಾಡೋ ಪ್ರಯತ್ನನ ಅಥವಾ ನ್ಯಾಯಾಧೀಶರು ತಮ್ಮ ಮಿತಿಮೀರಿ ಆಡಳಿತಾತ್ಮಕ ವಿಷಯದಲ್ಲಿ ತಲೆ ಹಾಕಿ ಆಕ್ಟಿವಿಸ್ಟ್ಗಳ ತರ ಆಡ್ತಾ ಇದ್ದಾರೆ ಅದನ್ನ ತಡೆಯೋ ಪ್ರಯತ್ನನ? ಯಾಕಂದ್ರೆ ನ್ಯಾಯಾಂಗ ಮತ್ತು ಶಾಸಕಾಂಗ ನಡುವೆ ಇರೋದು ಒಂದು ತೆಳುವಾದ ಗೆರೆ. ಈ ಕೇಸ್ನಲ್ಲಿ ಈ ಗೆರೆ ಯಾರು ದಾಟಿದ್ರು ಅನ್ನೋದು ದೊಡ್ಡ ಪ್ರಶ್ನೆ. ನೀವೇನ್ ಹೇಳ್ತೀರಾ? ಜಸ್ಟಿಸ್ ಸ್ವಾಮಿನಾಥನ್ ಅವರು ದೀಪ ಹಚ್ಚಲು ಅನುಮತಿ ಕೊಟ್ಟಿದ್ದು ಸರಿನಾ ಅಥವಾ DMK ಸರ್ಕಾರ ಅವರ ವಿರುದ್ಧ ಇಂಪೀಚ್ಮೆಂಟ್ ತಂದಿದ್ದು ಸರಿಯಾ? ನಿಮ್ಮ ಅಭಿಪ್ರಾಯ ಮುಚ್ಚುಮೊರೆ ಇಲ್ಲದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ಪ್ರತಿಯೊಂದು ಕಮೆಂಟನ್ನು ಓದ್ತೀನಿ. ಜಗಳ ಆಡಬೇಡಿ, ಚರ್ಚೆ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇಂತಹದ್ದೇ ಇನ್ ಡೆಪ್ತ್ ಅನಾಲಿಸಿಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.